ಬಿಟ್ಟಿವಿ. ನಾವು ಬ್ರಾಹ್ಮಣರು, ಲಿಂಗಾಯತರು, ದಲಿತರು, ಮರಾಠರು ಇಲ್ಲ. ಹಮ್ ಸಬ್ ಸನಾತನಿ, ಹಮ್ ಸಬ್ ಹಮ್ ಸಬ್ ಗರ್ವ ಸೆ ಕಹೋ, ಗರ್ವ ಸೆ ಕಹೋ, ಸನಾತನ ಧರ್ಮ ಕಿ. ಬಂಧುಗಳೇ, ಇನ್ನು ಮ್ಯಾಗ ಯಾವುದೇ ಹಿಂದೂ ಮಹಾಪುರುಷರ ದೇವರ ಯಾವುದೇ ಕಾರ್ಯಕ್ರಮ ಇದ್ರು ಯಾರಿಗೂ ಜಾತಿ ಮಾಡೋದಿಲ್ಲ ಇನ್ಮೇಲೆ. ಇವತ್ತು ಹೆಂಗ ನೀವು ಬೋವಿ ಒಡ್ಡ ಸಮಾಜದ ಕಾರ್ಯಕ್ರಮಕ್ಕೆ ಏನು ಬಂದಿರಿ, ನಾಳೆ ಅದೇ ರೀತಿ ನಾಳೆ ಸಂಜೆ ಮುಂತ ರಾಣಿ ಬಗೇಶದಿಂದ ನಮ್ಮ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೆರವಣಿಗೆ ಇದೆ. ನಾಳೆ ಎಲ್ಲರೂ ಬರ್ತೀರಿ. ಅಂಬೇಡ್ಕರ್ ಬೇಕಾಗೈತೆ ಇವತ್ತು ಈ ದೇಶಕ್ಕೆ, ನೇತಾಜಿ ಸುಭಾಷ್ ಚಂದ್ರ ಬೇಕಾಗ್ಯದ, ಸರ್ದಾರ್ ವಲ್ಲಭಾಯ್ ಪಟೇಲ್ ಬೇಕಾಗ್ಯದ, ನರೇಂದ್ರ ಮೋದಿ ಬೇಕಾಗ್ಯದ. ಗಾಂಧಿ ನೆಹರು ಅವ್ರ ಮನ್ಯಾಗ ಇಟ್ಕೊಳಕ ನಮಗ ಇವತ್ತು ಗಾಂಧಿ ನೆಹರು ಅವಶ್ಯಕತೆ ಇಲ್ಲ. ನಮಗ ಯಾರು ಬೇಕಾಗ್ಯದ? ಛತ್ರಪತಿ ಶಿವಾಜಿ ಮಹಾರಾಜರು. ನಮಗೆ ಯಾರು ಬೇಕಾಗ್ಯದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನೋಡ್ರಿ, ಅಂಬೇಡ್ಕರ್ ಅವಾಗ ಹೇಳ್ಬಿಟ್ಟಿದ್ರು, ಹಿಂದೂಸ್ತಾನ ಪಾಕಿಸ್ತಾನ ಒಡಿಬೇಕಾದ್ರೆ ಇಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನಾಗಿರುವ ಹಿಂದೂ ದಲಿತರು ಎಲ್ಲಾರು ಕೂಡಿ ಭಾರತಕ್ಕೆ ಬರ್ಬೇಕಂತ. ಅವಾಗ ಅಂಬೇಡ್ಕರ್ ಯಾವಾಗ ಹೇಳ್ಯಾರ ಗೊತ್ತೈತಲ್ಲ, ಹತ್ತೊಂಬತ್ ನೂರ ನಲವತ್ತೆರಡರಾಗ. ಇವತ್ತೇನ್ ನಡೆದೈತೆ ನಮ್ಮ ದೇಶದ ಮ್ಯಾಗ? ಈ ದೇಶದ ಅನ್ನ ತಿಂತಾರ, ನೀರ್ ಕುಡಿತಾರ ತಾಯ್ಗಂಡ್ ನನ್ನ ಮಕ್ಕಳು ಪಾಕಿಸ್ತಾನ ಪರವಾಗಿ ಇವತ್ತು ಫೇಸ್ಬುಕ್ ನಲ್ಲಿ ಹಾಕ್ತಾರ. ಇನ್ನು ಮ್ಯಾಗ ಅವ್ರು ಯಾರ್ಯಾರು ಹಾಕ್ಯಾರ ಎಲ್ಲ ನೀವು ಕಂಪ್ಲೇಂಟ್ ಕೊಡ್ತು ಬರ್ರಿ. ಅವ್ರು ಯಾರದಾರ ಮಕ್ಕಳ ಲಕ್ಷದಾಗ ಇಟ್ಕೋರಿ. ಇವತ್ತ ಭಾರತ ಪಾಕಿಸ್ತಾನ ಯುದ್ಧ ನಡೆದದ. ನಿಮ್ಮೆಲ್ಲರ ಮುಖಾಂತರ ನಾ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ, ಪಾಕಿಸ್ತಾನ ಮ್ಯಾಗ ಯುದ್ಧ ಬಂದ್ ಮಾಡಬೇಡ್ರಿ, ಪಾಕಿಸ್ತಾನ ಪೂರ್ಣ ಮುಗಿಸ್ರಿ. ಪಾಕಿಸ್ತಾನ ಭೂಪಟ್ಟಾಗಿರ್ಲಾರಂಗ ಮಾಡಿದಾಗ ಮಾತ್ರ ಭಾರತಕ್ಕ ನೆಮ್ಮದಿ ಇದೆ. ಮುರ್ದಾಬಾದ್, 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 ಮುರ್ದಾಬಾದ್. ಎಲ್ಲರೂ ನಾವು ಒಂದಾಗಿರೋನು, ಜಾತಿ ಮಾಡೋದು ಬೇಡ. ಮೊನ್ನೆ ನೋಡ್ರಿ ಬಸವೇಶ್ವರ ಮೆರವಣಿಗೆ ಮೊದಲು ನಾವು ಮಾಡ್ತಿದ್ದೀವಿ, ಐವತ್ತು ನೂರು ಮಂದಿ ಇರ್ತಿರಲಿಲ್ಲ. ಮೊನ್ನೆ ನೀವೆಲ್ಲಾ ಸಮಾಜದವ್ರು ಬಂದಿದ್ರಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಇಡೀ ಕರ್ನಾಟಕದಾಗನೇ ನಂಬರ್ ಒನ್ ಮೆರವಣಿಗೆ ಬಸವ ಜಯಂತಿಗಾಗಿತ್ತು. ಇದೇ.
ಶಿವಾಜಿ ಮಹಾರಾಜರ ಜಯಂತಿ ಆಗುದು ವಿಜಯಪುರ, ಗಣಪತಿ ಆಗುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೆರವಣಿಗೆ ದಾಖಲೆ ಮಾಡೋದು. ಎಲ್ಲರೂ ಬರ್ಬೇಕು ನಾಳೆ. ಅವ್ರಿಗೆಲ್ಲರಿಗೂ ಅನಿಸ್ಬೇಕು, ನಾವು ನಿಮ್ಮವರಣ ಅಂತ ಅದು ಭಾವನೆ ಬಂದಾಗ ನಾವೆಲ್ಲ ಒಂದಾಗಲಿಲ್ಲ ಅಂದ್ರ ಬಟೆಂಗೆ ತೋ ಬಟೆಂಗೆ ತೋ ಹಮ್ ಸಬ್ ಹಮ್ ಸಬ್ बोलो हनुमान महाराज की, बोलो हनुमान महाराज की जय. श्री राम, जय श्री राम. हिंदवी साम्राज्य छत्रपति शिवाजी महाराज की, महाराणा प्रताप की, डॉक्टर बाबा साहब अंबेडकर की, राजमाता अहिल्याबाई होळकर की, वीर माता ಕಿತ್ತೂರು ಚೆನ್ನಮ್ಮ ಕಿ, ನಮ್ಮ ಸಂಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಈಗ ಈಗ ಹೋಗುತ್ತನ ಎಲ್ಲರೂ ಇರ್ಬೇಕು, ಯಾರು ಇಲ್ಲ ಬಿಟ್ಟು ಹೋಗಬಾರ್ದು. ಆ ಬೋವಿ ಸಮಾಜಕ್ಕೆ ಎಲ್ಲರೂ ನಾವು ಬೆಂಬಲ ಕೊಡಬೇಕು. ಎಲ್ಲರೂ ಇವತ್ತು ಹೆಂಗ್ ಬಂದಿರಿ, ನಾಳೆನೂ ಬರ್ರಿ. ನಮ್ಮ ಶಕ್ತಿ ನಾವೆಲ್ಲ ಒಂದಾಗಿ ಬಿಟ್ಟಿವಿ ಅಂದ್ರ ಯಾವ ಮಕ್ಕಳು ಬಿಜಾಪುರ್ನಾಗ ಏನ್ ಹರ್ಕೊ ಬೇಕಾದ ಮಗ ಬಂದಿರ್ಲಿ ಬಿಜಾಪುರ್ನಾಗ, ಬೇಕಾದಂತ ಟೊಪ್ಪಿಗೆ ಹಾಕೊಂಡು ಬಂದಿರ್ಲಿ, ಏನು ಅವ್ರಿಗೆ ಇಲ್ಲಿ ನಡೆಯೋದು ಕೇಸರಿ ಜೆಂಡ, ಕೇಸರಿ ಪೇಟ, ಕೇಸರಿ ಟೋಪಿ. ಯಾರು ಕೇಸರಿ ಜೆಂಡ ಹಿಡಿದಿಲ್ಲ, ಕೇಸರಿ ಟೋಪಿಗೆ ಹಾಕುದಿಲ್ಲ, ಅವ್ರಿಗೆ ನಿಮಾಗ ನಮ್ದು ಓಟ, ಅವ್ರಿಗೆ ನಮ್ಗೆ ಮ್ಯಾಗ ನಮ್ದು ಓಟ, ಅವ್ರ ಅವರೇ ಓಟ್ ತಗೋದು, ಅವರೇ ಅವರೇ. ಹಮ್ ಸಬ್ ಜೈ.